ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಸದನಕ್ಕೂ ಕೂಡ ಗೌರವ ಇಲ್ಲ. ಮತ್ತೊಮ್ಮೆ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸಿ ಹದಿನಾರನೇ ವಿಧಾನಸಭೆಯ ಎಂಟನೇ ಅಧಿವೇಶನವನ್ನು ಮುಗಿಸ್ಕೊಂಡು ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಒಟ್ಟಾರೆ ಬೆಳಗಾಂ ಅಧಿವೇಶನ ಸರ್ಕಾರಕ್ಕೆ ಆನೆಯನ್ನು ಸಾಕ್ದಂಗೆ, ಯಾವುದೇ ಉಪಯೋಗ ನಮ್ಮ ರಾಜ್ಯಕ್ಕಾಗಲ್ಲ ಅಂತಕ್ಕಂಥ ಭಾವನೆ ಎಂಟನೇ ಅಧಿವೇಶನವನ್ನು ಮುಗಿಸ್ಕೊಂಡು ಬಂದಮೇಲೆ ನನಗೆ ಬಂದಿರ್ತಕ್ಕಂಥ. ಎಲ್ಲದಕ್ಕಿಂತ ಮುಖ್ಯವಾಗಿ ಸದನದಲ್ಲಿ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕ, ಸುಳ್ಳು ವರದಿಯನ್ನು ಕೊಡ್ತಕ್ಕಂಥದ್ದು, ಸದನಕ್ಕೆ ಸುಳ್ಳು ವರದಿಯನ್ನ ಕೊಡ್ತಕ್ಕಂಥದ್ದು. ಕರ್ನಾಟಕ ವಿಧಾನಸಭೆಗೆ ಅದರದ್ದೇ ಆದಂಥ ಗೌರವ ಇತ್ತು. ಪಾರ್ಲಿಮೆಂಟ್ ಬಿಟ್ಟರೆ ಬಹಳ ಉತ್ತಮ ನಡವಳಿಕೆ ನಡೀತಾ ಇದ್ದಿದ್ದು ನಮ್ಮ ಕರ್ನಾಟಕದ ವಿಧಾನಸಭೆಯಲ್ಲಿ. ಆದರೆ ಇತ್ತೀಚಿನ, ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಸದನಕ್ಕೂ ಕೂಡ ಗೌರವ ಇಲ್ಲ. ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎರಡು ತಿಂಗಳು ಹಣ ಫೆಬ್ರವರಿ ಮಾರ್ಚ್ದು ಕೊಟ್ಟಿದ್ದೀವಿ ಆಗಸ್ಟ್ ತನಕ ಅಂತ ಹೇಳಿದ್ದು ನಿಮಗೆಲ್ಲ ಗೊತ್ತಿದೆ, ಹಳೆ ವಿಚಾರ. ಆದರೆ ಸದನಕ್ಕೆ ಸುಳ್ಳು ಮಾಹಿತಿ ಕೊಡ್ತಕ್ಕಂಥದ್ದು ಯಾವ ಮಟ್ಟಕ್ಕೆ ಇವತ್ತು ವಿಧಾನಸಭೆ ಬಂದಿದೆ ಅಂತ ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾದಂಥ. ನಂತರ ವಿರೋಧ ಪಕ್ಷದವರು ಪ್ರತಿಭಟಿಸಿದಾಗ ಯಾರಿಗಾದ್ರೂ ನೋವಾಗಿದ್ರೆ ಯಾರಿಗಾರು ನೋವಾಗಿದ್ರೆ ಅಂತೆ ಇಡೀ ಕರ್ನಾಟಕ
ಕೇಳಿಸ್ಕೊಂಡಿಲ್ಲ. ಯಾರ್ಯಾರು ಇದಾಗಿದ್ರೆ ಇದಾಗಿದ್ರೆ ಅದೇನಂತ ಗೊತ್ತಿಲ್ಲ.
ಆಗಿದ್ರೆ ಇದಾಗಿದ್ರೆ ಹ್ಮ್ ಇದ ಯಾರಿಗಾದ್ರೂ ಇದಾಗಿದ್ರೆ ಅಲ್ಲ ರೀ, ಇಡೀ ಕರ್ನಾಟಕದ ಜನತೆಗೆ ದ್ರೋಹ ಅನ್ಯಾಯ ಮಾಡಿರ್ತಕ್ಕಂಥದ್ದು ಯಾರಿಗಾದ್ರೂ ಅಂತ ಇಡೀ ಇಡೀ ಕರ್ನಾಟಕದ ಜನತೆಗೆ ಒಂದು ಸುಳ್ಳು ಮಾಹಿತಿಯನ್ನ ಗೌರವ ಇರ್ತಕ್ಕಂಥ ಸದನಕ್ಕೆ ನೀಡಿದಾಗ. ಇನ್ನು ಎರಡನೇದು ದ್ವೇಷ ಭಾಷಣ. ಮಾಡ ದ್ವೇಷ ಭಾಷಣ ಮಾಡಿದವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು, ಅವ್ರಿಗೆ ನಾನ್ ಬೇಲಬಲ್ ವಾರೆಂಟ್ ಮಾಡ್ತಕ್ಕಂಥದ್ದು, ಈ ಎಲ್ಲವನ್ನ ಚರ್ಚೆ ಮಾಡದೆ ಬಿಲ್ ಪಾಸ್ ಮಾಡಿ. ಈ ಒಂದು ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಗೌರವಾನ್ವಿತ ಒಬ್ಬ ಸಚಿವರು ಕರಾವಳಿ ಬೆಂಕಿ ಹಚ್ಚಿದ್ದೀರಿ ಅಂತೇಳಿ ನೇರವಾಗಿ ಕರಾವಳಿ ಶಾಸಕರನ್ನ ಮಾತಾಡಿದಂಥದ್ದು, ನಂತರ ಕರಾವಳಿ ಶಾಸಕರೆಲ್ಲ ನನ್ನ ಸ್ನೇಹಿತರು ಅಂತ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಇದರ ವಿರುದ್ಧವಾಗಿ ಕರಾವಳಿ ಶಾಸಕರ ಜೊತೆಗೆ ನಾವೆಲ್ಲ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಚರ್ಚೆ ಇಲ್ಲದೆ ಸಭಾಪತಿಗಳು ನಡೆದುಕೊಂಡಂಥ ರೀತಿ, ಬಿಲ್ ಪಾಸ್ ಮಾಡ್ತಕ್ಕಂಥ ನೀತಿ, ಸಿದ್ದರಾಮಯ್ಯನವ್ರ ಸರ್ಕಾರದ ನೀತಿ ಇವತ್ತು ಇಡೀ ರಾಜ್ಯ ಖಂಡಿಸ್ಬೇಕು. ಇದು ದ್ವೇಷ ಭಾಷಣ ಮಾಡ್ತಕ್ಕಂಥವ್ರಿಗೆ ಅಷ್ಟೇ ಅಲ್ಲ, ಅದರ ವರದಿಯನ್ನ ಮಾಡಿದಂಥವ್ರ ಮೇಲೆ ಕೂಡ ಕೇಸ್ ಹಾಕ್ತಕ್ಕಂಥ ಒಂದು ಅವಕಾಶವನ್ನ ಅವ್ರು ಇಟ್ಕೊಂಡಿದ್ದಾರೆ. ಇದು ಇಡೀ ಕರ್ನಾಟಕ ಜನತೆಯ ಬಾಯಿ ಮುಚ್ಚತಕ್ಕಂಥ ಕೆಲಸ. ಅವ್ರ ಸಚಿವರು ಏನಾದರೂ ಸುಳ್ಳು ಹೇಳಿ ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದಂತ ಕಾನೂನು ನೋಡಿ. ಸದನಕ್ಕೆ ಹೆಬ್ಬಾಳ್ಕರ್ ಅವರು ಆ ರೀತಿ ಮಾಡಿದ್ರು. ಅದೇ ರೀತಿ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ರವರು, ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಇಪ್ಪತ್ತೊಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವೊಂದು ದುರ್ಗಾವತಿ ಮತ್ತೆ ನಮ್ಮ ತಾಲೂಕಿನ ಚಿಕ್ಕಬಿದ್ರಿಯ ಜಮೀನುಗಳ ವಿಚಾರವಾಗಿ, ಹಳ್ಳ ಮುಚ್ಚಿರೋ ವಿಚಾರವಾಗಿ, ಅರಣ್ಯ ಇಲಾಖೆಯ ಮತ್ತು ಕಂದಾಯ ಇಲಾಖೆಯ ಆಸ್ತಿಯನ್ನ ಒಡೆದಿರ್ತಕ್ಕಂಥ ವಿಚಾರವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತೇಳಿ ನಾನು ಮುಖ್ಯ ಕಾರ್ಯದರ್ಶಿ ಪತ್ರ ಕೊಟ್ಟಿದ್ದೆ. ಯಾವಾಗ? ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಏಪ್ರಿಲ್.
ನಂತರ ಎರಡು ಬಾರಿ ನಾನು ರಿಮೈಂಡರ್ ಪತ್ರವನ್ನು ಕೂಡ ಕೊಟ್ಟೆ. ನಾನು ಏಪ್ರಿಲ್ನಲ್ಲಿ ಕೊಟ್ಟರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಕೊಳ್ಳಿಲ್ಲ ಅಂತೇಳಿ. ನಂತರ ತಕ್ಷಣ ಕಂದಾಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಒಂದು ತಂಡವನ್ನು ರಚನೆ ಮಾಡಿದರು. ಆ ತಂಡ ಸರ್ವೆ ಮತ್ತು ತನಿಖೆಯನ್ನು ಪ್ರಾರಂಭ ಮಾಡಿತು. ಇದು ಒಂದು ಭಾಗ. ತನಿಖೆ ನಡೀತಾ ಇದೆ. ಆ ತನಿಖೆಯಿಂದ ಇನ್ನು ಆಮೇಲೆ ಮುಖ್ಯ ಕಾರ್ಯದರ್ಶಿಗಳ ಆದೇಶದಲ್ಲಿ ಈ ಎಲ್ಲ ತನಿಖೆಯ ವಿವರವನ್ನ ಹರಿಹರ ಕ್ಷೇತ್ರದ ಶಾಸಕರಾದ ಬಿ ಪಿ ಹರೀಶ್ ಅವರ ಗಮನಕ್ಕೆ ತಂದು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಆದರೆ ಇದುವರೆಗೂ ನನಗೆ ಯಾವುದು ಮಾಹಿತಿ ಇಲ್ಲ. ಇದೇ ಸಂದರ್ಭದಲ್ಲಿ ನಾನು ಏಪ್ರಿಲ್ ನಂತರ ನಡೆದಂಥ ಅಧಿವೇಶನದಲ್ಲಿ ನಾನು ಪ್ರಶ್ನೆಯನ್ನ ಕೇಳಿದೆ, ಇದೇ ಪ್ರಶ್ನೆಗಳನ್ನ ಕೇಳಿದೆ. ಆ ಪ್ರಶ್ನೆಗಳಿಗೆ ಸದನದಲ್ಲಿ ಯಾವುದೇ ಲೋಪ ಆಗಿಲ್ಲ, ಎಲ್ಲ ಸರಿ ಇದೆ ಅಂತೇಳಿ ಸದನಕ್ಕೆ ಉತ್ತರ ಕೊಟ್ಟರು. ನಂತರ ನಿನ್ನೆ ಮುಗಿದಂತ ಹದಿನಾರನೇ ಅಧಿವೇಶನದಲ್ಲೂ ಕೂಡ ನಾನು ಪ್ರಶ್ನೆಯನ್ನ ಕೇಳಿದ್ದೆ. ಅಲ್ಲೂ ಕೂಡ ಯಾವುದೇ ಲೋಪ ಆಗಿಲ್ಲ ಅಂತೇಳಿ ಸದನಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅಲ್ಲ ಸ್ವಾಮಿ, ತನಿಖಾ ತಂಡ ತನಿಖೆ ಮಾಡ್ತಾ ಇದೆ, ಅದ್ರ ವರದಿ ಬಂದಿಲ್ಲ. ಸದನಕ್ಕೆ ಲೋಪ ಆಗಿಲ್ಲ, ಅಲ್ಲಿ ಹಳ್ಳ ಇದೆ, ಈ ರೀತಿಯ ಉತ್ತರವನ್ನ ಸದನಕ್ಕೆ ಕೊಡೋದಂದ್ರೆ ಸದನವನ್ನ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ನವ್ರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಸಚಿವರುಗಳು ಏನ್ ಬೇಕಾದ್ರೂ ಮಾಡ್ಬೋದಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಬೇಕಾದ್ರೂ ಹೇಳ್ಬೋದಾ? ಮತ್ತೊಂದು ವಿಚಾರ.